ಪ್ರಖರ ಮಾತಿನ ಮೂಲಕ ನಮ್ಮೆಲ್ಲರ ಕಣ್ತೆರೆಸುವಂತಹ ಕಾರ್ಯ ಒಂದು ಪುಟ್ಟ ಬಾಲಕಿಯಿಂದ ಆಗುತ್ತೆ ಅಂದರೆ ಒಂದ್ಸಲ ನಾವೆಲ್ಲರೂ ಕಣ್ಣಾಲಿಗಳನ್ನು ತೆರೆದು ಬಿಡ್ತೀವಿ, ಹೋ ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ ಅಂತ. ಆ ಪುಟ್ಟ ಹೃದಯದ ಮಾತುಗಳು ನಮ್ಮೆಲ್ಲರ ಮನಸ್ಸನ್ನು ತಟ್ಟುತ್ತವೆ. ಅಂತಹ ಪ್ರಭಾವಶಾಲಿ ಮಾತುಗಳು. ಆ ಮಾತುಗಳನ್ನು ಆಡೋಕ್ಕೆ ಬೆಂಗಳೂರಿಂದ ಈ ದಿನ ಪ್ರಸಿದ್ಧ ವಾಗ್ಮಿ ಅಂತ ಗುರುತಿಸಿಕೊಂಡಿರುವಂತಹ ನಮ್ಮ ಹಾರಿಕಾ ಮಂಜುನಾಥ್ ಅವರು ಬಂದಿದ್ದಾರೆ, ನಮ್ಮ ದೇವಳದಲ್ಲಿದ್ದಾರೆ. ಬನ್ನಿ, ಈ ಪುಣ್ಯ ಸಾನ್ನಿಧ್ಯದಲ್ಲಿ ನಿಂತು ಅವರ ಮಾತುಗಳನ್ನು ಮತ್ತೊಂದು ಸಲ ಆಲಿಸ್ಕೊಂಡು ಬರೋಣ. Praja Prakasha TV ಮಾಧ್ಯಮದ ಮೂಲಕ ನೀವು ನೇರ ಪ್ರಸಾರವಾಗಿ ನೋಡ್ತಾ ಇದ್ದೀರಾ ಹಾರಿಕಾ ಮಂಜುನಾಥ್ ಇವರ ಮಾತುಗಳನ್ನು. ಸಾಕಷ್ಟು ಮಾತುಗಳನ್ನು ವೇದಿಕೆ ಮೇಲೆ ಕೇಳ್ಕೊಂಡು ಬಂದ್ವಿ. ಈಗ ಅವರನ್ನ ಮುಖಾಮುಖಿಯಾಗಿ ಭೇಟಿಯಾಗಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಸಮಯ ಇದು. ನಮಸ್ತೆ.
ನಮಸ್ತೆ ಅಕ್ಕ.
ಹೇಗಿದ್ದೀರಾ ಹಾರಿಕಾ?
ಚೆನ್ನಾಗಿದ್ದೀನಿ ಅಕ್ಕ.
ಬಹಳ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ನಮ್ಮ ಊರಿನ ದೇವಸ್ಥಾನಕ್ಕೆ ಬಂದ್ರಿ, ನಿಮಗೆ ಹೇಗೆ ಅನಿಸ್ತು?
ಹಾಂ ಅಕ್ಕ, ಆಗಲೇ ಹೇಳ್ತಿದ್ದಾಗೆ ಅದೇ ದಕ್ಷಿಣ ಕನ್ನಡದಲ್ಲಿ ವಿಶೇಷತೆಯೇ ದೇವಸ್ಥಾನಗಳು, ದೈವ ಸಾನ್ನಿಧ್ಯಗಳು. ಏನಕ್ಕಂದರೆ ಪರಶುರಾಮರು ಸೃಷ್ಟಿ ಮಾಡಿದ್ದೇ ಆ ಕಾರಣದಿಂದ. ಇಡೀ ಜಗತ್ತಿನಲ್ಲಿ ಧಾರ್ಮಿಕತೆ ಅಳಿಸಿ ಹೋಗ್ತಿದೆ ಅನ್ನೋ ಸಂದರ್ಭದಲ್ಲಿ ತಮ್ಮ ಕೊಡಲಿಯಿಂದ ತುಳುನಾಡನ್ನು ಸೃಷ್ಟಿ ಮಾಡಿದ್ದು ಅಂತ ಕೇಳ್ಕೊ ಬಂದಿರೋದು ನಮ್ಮ ಪರಂಪರೆ. ಅದೇ ಪರಂಪರೆ ರೀತಿಯಲ್ಲಿ ಪರಶುರಾಮರ ಕೊಡಲಿ ಎಲ್ಲರಿಗೂ ಬೇಡಿದನ್ನು ಕೊಡಲಿ ಅನ್ನೋ ಹಾಗೆ ನಾವು ಬೇಡೋದನ್ನೇ ಧಾರ್ಮಿಕತೆಯ ಉಳಿವು. ಆ ಧಾರ್ಮಿಕತೆ ಉಳಿವಿಗಾಗಿ ಏನೇನೆಲ್ಲ ಮಾಡಬೇಕಾಗಿದೆ, ಭಗವಂತನ ಅವತಾರ ಆಗಿರೋದೇ ಅದಕ್ಕೆ ಅಂತ ಹೇಳ್ತೇವೆ ನಾವು. ಸಂಭವಾಮಿ ಯುಗೆ ಯುಗೆ ಅಂತ, ಯಾವಾಗೆಲ್ಲ ಧರ್ಮ ನಾಶ ಆಗ್ಲಿಕ್ಕೆ ಬರುತ್ತೋ ಆಗೆಲ್ಲ ಅವತರಿಸ್ತೀನಿ ಅಂತ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ 4ನೇ ಅಧ್ಯಾಯದ 7ನೇ ಶ್ಲೋಕದಲ್ಲಿ ಹೇಳಿರುವ ಹಾಗೆ ಪರಶುರಾಮರು ಅವತರಿಸಿದ್ರು, ಧರ್ಮವನ್ನು ಉಳಿಸಿದ್ರು ಮತ್ತು ಅವರ ಪರಂಪರೆಯನ್ನ ಹಾದಿಯನ್ನ ನಾವು ಕೂಡ ಅದೇ ಹಾದಿಯಲ್ಲಿ ನಡೆಯುವ ಮೂಲಕ ಧರ್ಮವನ್ನ ಉಳಿಸ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾಗದಲ್ಲಿ ಎಲ್ಲೆಡೆ ದೇವಸ್ಥಾನಗಳನ್ನು ನೋಡಿದಾಗ, ಬ್ರಹ್ಮಕಲಶೋತ್ಸವ ಅಂತ ಅದ್ಧೂರಿಯಾದ ವಿಜೃಂಭಣೆಯ ಧಾರ್ಮಿಕ ಸಭೆಗಳನ್ನು ನೋಡಿದಾಗ, ಅದರಲ್ಲೂ ಇಂಥ ದೇವಸ್ಥಾನಗಳು 8 ಶತಮಾನಗಳ ಇತಿಹಾಸ ಇದೆ ಅಂತ ಹೇಳಿದ್ರು. 800 ವರ್ಷಗಳ ಇತಿಹಾಸ ಇರುವಂಥ ಈ ಸಾನ್ನಿಧ್ಯದಲ್ಲಿ ನಾವು ನಿಂತ್ಕೊಂಡು ಮಾತಾಡೋದು ಅಂದ್ರೆ ನಿಜವಾಗ್ಲೂ ಅದು ಭಗವಂತನ ಬ್ರಹ್ಮಲಿಖಿತ. ಅದು ನಾವು ಯಾವಾಗಲೂ ಹೇಳಿರುವಂತೆ ತೇನವಿನ ತೃಣವಪಿನ ಚಲತಿ, ಭಗವಂತನ ಆದೇಶ ಇಲ್ಲದೆ ಒಂದು ಹುಳುಕಡ್ಡಿ ಸಹ ಅಲ್ಲಾಡೋದಿಲ್ಲ ಅಂತ. ಅಂತ ಸಾನ್ನಿಧ್ಯಕ್ಕೆ ಭಗವಂತ ಕರೆಸ್ಕೊಂಡಿದ್ದಾನೆ. ಜಾಗೃತ ಇರುವಂಥ ಸಾನ್ನಿಧ್ಯ, ಭಗವಂತನ ಶ್ರೀ ಮಹಾಲಿಂಗೇಶ್ವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಮತ್ತು ಇರುತ್ತೆ ಅನ್ನೋದು ಬಹಳ ಖುಷಿಯ ವಿಚಾರ. ಮತ್ತು ಅದರಲ್ಲಿ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಬಂದಾಗ ಇಂಥ ಕಾರ್ಯಕ್ರಮದಲ್ಲಿ ಖುಷಿ ಆಗೋದು ಶ್ರಮದಾನವನ್ನು ಮಾಡುವಂಥ ಜನರು, ಊರಿನ ಸಮಸ್ತ ಜನರು ತಮ್ಮ ಕೈಯಲ್ಲಿ ಹಣ ನೀಡ್ಲಿಕ್ಕಾಗಲಿಲ್ಲ ಅಂದ್ರೂ ಸಮಯವನ್ನು ನೀಡ್ತಾರೆ, ಶ್ರಮವನ್ನು ಹಾಕ್ತಾರೆ. ಊರಿನ ಯುವಕ ಯುವತಿಯರು ಸೇರ್ಕೊಂತಾರೆ, ಶ್ರಮದಾನದ ಮೂಲಕ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಡೆಯುವಂತೆ ನೋಡ್ಕೊಂತಾರೆ. ಕಾರ್ಯಕ್ರಮದಲ್ಲಿ ಬಂದಾಗ ಸ್ವಚ್ಛತೆ ಕಾಪಾಡೋದಿರ್ಬೋದು, ಪ್ರತಿಯೊಂದನ್ನು ಕೂಡ ಬಹಳ ಸುಂದರವಾಗಿ ಧಾರ್ಮಿಕತೆ ಹಾದಿನಲ್ಲಿ ಧರ್ಮವನ್ನು ಉಳಿಸುವ ನಿಟ್ಟಿನಲ್ಲಿ ತಮ್ಮ ಕೈಲಾಗುವಂಥ ಕೆಲಸವನ್ನು ಜನರು ಮಾಡ್ತಿರೋದು ನೋಡಿದಾಗ ಖಂಡಿತವಾಗ್ಲೂ ಹೆಮ್ಮೆ ಅನಿಸುತ್ತೆ, ಖುಷಿ ಆಗುತ್ತೆ. ಧರ್ಮ ಉಳಿವಿಗೆ ನಾವು ನಮ್ಮ ಕೆಲಸವನ್ನು ಮಾಡ್ತಿದ್ದೀವಿ ಅನ್ನೋ ಸಾರ್ಥಕತೆ ಕೂಡ ಆಗುತ್ತೆ.
ಹಾರಿಕಾ ಮಾತನಾಡುವಾಗ ನಮ್ಗೆ ಮತ್ತಷ್ಟು ಪ್ರಶ್ನೆಗಳು ಹುಟ್ಕೊಳ್ತವೆ ಆಯ್ತಾ. ಹೇಗೆ ನೀವು ದೇವಸ್ಥಾನದ ಬಗ್ಗೆ ಹೇಳಿದ್ರು, ನನಗೊಂದಷ್ಟು ಕುತೂಹಲ ಹಾರಿಕನ ಬಗ್ಗೆ ಇನ್ನಷ್ಟು ತಿಳ್ಕೋಬೇಕು ಅಂತ. ಸೊ ಹಾರಿಕಾ, ನೀವು ಮೂಲತಃ ಬೆಂಗಳೂರಿನವರ, ಹಾಗೆ ನಿಮ್ಮ ತಂದೆ ತಾಯಿಯ ಬಗ್ಗೆ ನಮ್ಗೊಂಚೂರು ಹೇಳ್ತೀರಾ?
ಮೂಲತಃ ಹುಟ್ಟಿ ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ ಅಕ್ಕ, ಇರೋದು ಕೂಡ ಈಗ ಬೆಂಗಳೂರಿನಲ್ಲೇ. ಅಪ್ಪ ಆಟೋ ಚಾಲಕರು, ಬೆಂಗಳೂರಲ್ಲಿ ಆಟೋ ಓಡಿಸ್ತಾ ಇದ್ದಾರೆ ಮೊದಲಿಂದನೂ, ಮತ್ತೆ ಈಗಲೂ ಕೂಡ ಆಟೋ ಓಡಿಸ್ತಾ ಇದ್ದಾರೆ. ಅಮ್ಮ ಮನೆಯಲ್ಲೇ ಇರ್ತಾರೆ, ನನ್ನನ್ನೇ ನೋಡ್ಕೊಳ್ಳೋದು ಅಮ್ಮ ಅವರ ಕೆಲಸ. ಅದರಿಂದ ಅಮ್ಮ ಮನೇಲಿ ಇರ್ತಾರೆ, ಅಪ್ಪ ಆಟೋ ಓಡಿಸ್ತಾರೆ, ಇರೋದೆಲ್ಲ ಬೆಂಗಳೂರಿನಲ್ಲೇ ಅಕ್ಕ.
ಹಾರಿಕಾ ಅವರು ಇವಾಗ ಏನ್ ಮಾಡ್ಕೊಳ್ತಾ ಇದ್ದಾರೆ, ಏನ್ ಕಲಿತಾ ಇದ್ದಾರೆ, ಇಷ್ಟು ಪುಟಾಣಿ ಪೂರಿ ಇಷ್ಟು ಮಾತಾಡೋದು ಹೆಂಗೆ ಅನ್ನೋ ಪ್ರಶ್ನೆ.
ಈಗ ಪ್ರಸ್ತುತ ಸೆಕೆಂಡ್ PU ಈಗ ಮುಗ್ದಿದೆ ಅಕ್ಕ. ರಿಸಲ್ಟ್ ಕೂಡ ಇವತ್ತೇ ಬಂತು, 94% ಅಂತ ನಮ್ಮ ಕಾಲೇಜ್ನಲ್ಲಿ. <laughs> Thanks ಅಕ್ಕ. ನನಗೂ ಗೊತ್ತಿರಲಿಲ್ಲ ಇವತ್ತು ರಿಸಲ್ಟ್ ಇದೆ ಅಂತ, ಯಾಕಂದರೆ ಕಾರ್ಯಕ್ರಮದಲ್ಲಿ ನಿರಂತರ ಇರೋದ್ರಿಂದ ರಿಸಲ್ಟ್ ಯಾವ್ದು ಬರುತ್ತೆ ಅಂತ ಅಷ್ಟು ಸ್ಪಷ್ಟ ಗೊತ್ತಿರಲಿಲ್ಲ. ಕಾಲೇಜ್ನವ್ರು ಫೋನ್ ಮಾಡಿಬಿಟ್ಟು ಹೇಳಿದ್ರೆ ರಿಸಲ್ಟ್ ಬಂದಿದೆ ಅಂತ, ರಿಜಿಸ್ಟ್ರೇಷನ್ ನಂಬರ್ ಅವರೇ ಹಾಕಿ ಹೇಳಿದ್ರಿಂದ. ಈಗ ಸೆಕೆಂಡ್ PU just complete ಆಗಿದೆ ಇವತ್ತು. ಈಗ ಡಿಗ್ರಿ ಮಾಡಬೇಕಾಗಿದೆ, IAS preparation ಮಾಡ್ತಾ ಇದ್ದೀನಿ. ಮತ್ತು ಧಾರ್ಮಿಕತೆ ಮೊದಲಿಂದನೂ ಮನೆಯಲ್ಲಿ ಧಾರ್ಮಿಕತೆ ಇತ್ತು. ಅಪ್ಪ ಅಮ್ಮ ಎಲ್ಲ ಚಿಕ್ಕ ವಯಸ್ಸಿನಿಂದ ಭಜನೆಗಳನ್ನು ಹೇಳಿಸ್ತಾ ಇದ್ರು, ಅವರಿಗೆ ಎಷ್ಟು ಬರುತ್ತೋ ಅಷ್ಟು ಶ್ಲೋಕಗಳನ್ನು ಹೇಳಿಸ್ತಾ ಇದ್ರು. ಈ ಅವ್ರ ಕೈಲಾಗುವಂಥ ಕೆಲಸಗಳನ್ನು ಮಾಡುವ, ನಮ್ಮಲ್ಲಿ ಸಂಸ್ಕಾರ ತುಂಬಿಸುವಂಥ ಕೆಲಸ ಮಾಡಿದ್ರು. ವಿಶೇಷವಾಗಿ ರಾಮಕೃಷ್ಣ ಆಶ್ರಮಕ್ಕೆ ಅಪ್ಪ ಕರ್ಕೊಂಡು ಹೋಗ್ತಾ ಇದ್ರು. ಇವತ್ತಿಗೂ ಕೂಡ ನಿರಂತರ ಸಂಪರ್ಕ ರಾಮಕೃಷ್ಣ ಆಶ್ರಮ ಜೊತೆನೇ ಇರೋದು. ನಮ್ಮ ಬೆಂಗಳೂರಿನ ಬಸವನಗುಡಿನಲ್ಲಿ ಬುಲ್ ಟೆಂಪಲ್ ರೋಡ್ ರಾಮಕೃಷ್ಣ ಆಶ್ರಮ ಇದೆ. ಅಪ್ಪ ನಿರಂತರ ಆಟೋದಲ್ಲಿ ನನ್ನನ್ನು ಕರ್ಕೊಂಡೋಗಿ ಕರ್ಕೊಂಡೋಗಿ ರಾಮಕೃಷ್ಣ ಆಶ್ರಮದ ಜೊತೆ ಸಂಪರ್ಕವನ್ನು ಬೆಳೆಸಿದ್ರು. ಅಲ್ಲಿರುವಂಥ ಸಂತರು ಪೂಜ್ಯರು ನನಗೆ ಮಾರ್ಗದರ್ಶನವನ್ನು ಕೊಟ್ಟರು. ವಿವೇಕಾನಂದರ ಆದರ್ಶ ಬಹಳ ಮಾರ್ಗದರ್ಶಿ ಆಯಿತು ನನಗೆ. ವಿವೇಕಾನಂದರ ಆದರ್ಶದಲ್ಲಿ ಅವ್ರು ಹೇಳುವಂತೆ ದೇಶ ಧರ್ಮಕ್ಕೆ ನಮಗೆ ಕೈಲಿ ಯಾವ ಕೊಡುಗೆ ಕೊಡ್ಲಿಕ್ಕಾಗುತ್ತೋ ಆ ಕೆಲಸವನ್ನು ಮಾಡಬೇಕು ಅಂತ ವಿವೇಕಾನಂದರ ಆದರ್ಶದಲ್ಲೇ ಬೆಳೆದಿದ್ದು.
ಮತ್ತೊಂದು ವಿಚಾರವನ್ನ ಖಂಡಿತ ಕೇಳಬೇಕು ಹಾರಿಕಾ. ಇಷ್ಟೆಲ್ಲ ಶ್ಲೋಕಗಳು, ಇಷ್ಟೆಲ್ಲ ವೇದ ಘೋಷಗಳು, ಇಷ್ಟೆಲ್ಲ ಮಾತುಗಳು, ಇವುಗಳನ್ನ ನಮ್ಮ ಊರಿನ ಪುಟಾಣಿಗಳು ಕೂಡ ನೆನಪಿನಲ್ಲಿ ಉಳಿಸ್ಕೋಬೇಕು ಅಂದ್ರೆ ಒಂದಷ್ಟು ಪ್ರಯತ್ನಗಳು ಕೂಡ ಇರುತ್ತೆ. ತಾವು ತುಂಬಾ ಶ್ರಮ ಪಟ್ಟಿರ್ತೀರಾ, ಪುಸ್ತಕಗಳನ್ನ ಓದಿರ್ತೀರಾ. ಹಾಗೆ ನಮ್ಮ ಮುಂದಿನ ಪೀಳಿಗೆಗೆ ಮಾತುಗಾರರಾಗಬೇಕು ಅನ್ನುವಂತಹ ಪುಟಾಣಿಗಳು ನಮ್ಮಲ್ಲೂ ಇದ್ದಾರೆ, ಅವರೆಲ್ರಿಗೂ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನ್ನ ಶ್ರಮ ಅಂತ ಯಾವುದೂ ಇಲ್ಲ ಅಕ್ಕ, ಒಪ್ಕೋಬೇಕು ಅದನ್ನು. ಯಾಕಂದರೆ ನನಗಿನ್ನೂ 17 ವರ್ಷ. ನಾನು ಭಾಷಣ ಶುರು ಮಾಡಿದ್ದೆ ನನಗೆ 10 ವರ್ಷ ಇರಬೇಕಾದ್ರೆ, ಒಂದು 9-10 ವರ್ಷ ಇರಬೇಕಾದ್ರೆ 5ನೇ ತರಗತಿನಲ್ಲಿ. ಯಾರು ಯಾವ ದಿಕ್ಕಿನಲ್ಲಿ ನೋಡಿದ್ರು ಕೂಡ ಒಂದು 5ನೇ ತರಗತಿಯ ಮಗು ತನ್ನ ಶ್ರಮವನ್ನು ಹಾಕಿ ತಾನು ವೇದಗಳಂತೆ ಅದು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅದು ಎಲ್ಲವೂ ಭಗವಂತನ ಇಚ್ಛೆ, ಭಗವಂತ ಮಾಡಿಸಿದ್ದು. ಈಗಲೂ ಭಗವಂತ ಮಾಡಿಸ್ಕೊಂತಿದ್ದ, ನಾನು ಮಾಡ್ತಾ ಇದ್ದೀನಿ ಅಷ್ಟೇ ಹೊರತಾಗಿ ಭಗವಂತನ ದೇವರ ಧರ್ಮ ಕಾರ್ಯದಲ್ಲಿ ನಾನೊಂದು ಸಣ್ಣ ಕೆಲಸ, ನನ್ನ ಪಾತ್ರ ಭಗವಂತ ಮಾಡಿಸ್ಕೊಂತಿದ್ದಾನೆ. ಕಿಂಚಿತ್ ಈ ಸಂದರ್ಭಕ್ಕೆ ಬೇಕಾಗಿರುವಂಥ ಕೆಲಸ ಭಗವಂತ ಮಾಡಿಸ್ಕೊಂತಿದ್ದಾನಷ್ಟೇ. ಆದ್ರೆ ನಿಜವಾಗ್ಲೂ ವೇದಾಧ್ಯಯನ ಮಾಡಿಸ್ಬೇಕು ಮತ್ತು ಮಕ್ಕಳು ನೀವು ಹೇಳಿದಾಗ ಮಾತುಗಾರರಾಗಬೇಕಂದ್ರೆ ಬಹುಶಃ ಭಗವಂತನ ದಯೆ. ಅದು ಬಿಟ್ಟರೆ ತಂದೆ ತಾಯಿಂದ್ರು ಮಕ್ಕಳಿಗೆ ಸಂಸ್ಕಾರ ಕೊಡುವುದರ ಮೂಲಕ, ವೇದಗಳ ಅಧ್ಯಯನ ಮಾಡುವ ಮೂಲಕ ಮತ್ತು ನೀವು ಹೇಳಿದಾಗೆ ಶ್ರಮ ನಾವು ಮೆಮೊರೈಸ್ ಮಾಡ್ಕೋಬೇಕು ಅಂತ ಹೇಳ್ತೀವಿ. ಬಹುಶಃ ವೇದ, ರಾಮಾಯಣ, ಮಹಾಭಾರತಗಳು ಇರೋದೇ ಮೆಮೊರಿ ಪವರನ್ನು ಹೆಚ್ಚು ಮಾಡಲಿಕ್ಕೆ ಕಾರಣ. ಸೈಂಟಿಫಿಕ್ ಆಗಿ ನ್ಯೂರೋ ಸೈನ್ಸ್ನಲ್ಲಿ ಹೇಳೋದಾದರೂ ಕೂಡ ನಾವು ಪ್ರತಿಯೊಂದು ಶ್ಲೋಕಗಳನ್ನು ಹೇಳ್ತಾ ಇರಬೇಕಾದ್ರೆ ಸಂಸ್ಕೃತದ ವೈಜ್ಞಾನಿಕ ಮಹತ್ವ ಎಷ್ಟಿದೆ ಅಂದರೆ, ಸಂಸ್ಕೃತದ ಯಾವುದೇ ಮಾತನ್ನು ನೀವು ಹೇಳಿದ್ರು ನಮ್ಮ ನಾಲಿಗೆ ಹೋಗಿ ನಮ್ಮ ಟಂಗ್ ಪ್ಯಾಲೆಟ್ಗೆ ಬಡಿಯುತ್ತೆ ಅಂತ ಹೇಳ್ತೀವಿ. ಸೊ ರೂಫಿಗೆ ಟಚ್ ಆದಷ್ಟು ಕೂಡ ಅದು ಆ ಸೆನ್ಸೇಷನ್ನಿಂದ ಅರ್ಧ ನಮ್ಮ ಬ್ರೈನ್ ತುಂಬ ಆಕ್ಟಿವೇಟ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಆ ಬ್ಲಡ್ ಸರ್ಕ್ಯುಲೇಷನ್ ಬ್ರೈನಿಗೆ ಹೋದಷ್ಟು ಕೂಡ ಬ್ರೈನ್ ಜಾಸ್ತಿ ಶಾರ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಆ ಎಲ್ಲ ಸೈಂಟಿಫಿಕ್ ರೀತಿನಲ್ಲಿ ನೋಡಿದ್ರು ಕೂಡ ನಮ್ಮ ರಾಮಾಯಣ, ಮಹಾಭಾರತ ಮತ್ತು ಸಂಸ್ಕೃತ ಶ್ಲೋಕಗಳಿರೋದೇ ಮೆಮೊರೈಸೇಷನ್ ಪವರನ್ನು ಜಾಸ್ತಿ ಮಾಡಲಿಕ್ಕೆ. ಸಂಸ್ಕೃತ ಶ್ಲೋಕಗಳನ್ನು ನಿರಂತರ ಅಧ್ಯಯನ ಮಾಡಿದ್ರೆ ಸಾಕು. ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ವೇದಗಳ ಪುಸ್ತಕ ನಮಗೆ ಯಾವ ಪುಸ್ತಕ ಕೈಗೆ ಸಿಗುತ್ತೋ, ಕನಿಷ್ಠ ಪಕ್ಷ ಒಂದು ಭಗವದ್ಗೀತೆ ಅಂತ ಪ್ರತಿಯೊಬ್ಬರ ಮನೆಯಲ್ಲಿ ಇರುತ್ತೆ. ಆ ಭಗವದ್ಗೀತೆಯಿಂದನೇ ಶುರು ಮಾಡೋಣ. ಒಂದೊಂದು ಶ್ಲೋಕಗಳನ್ನು ನಿರಂತರ ಪಠನೆ ಮಾಡ್ತಾ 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 ಅದು ಹೃದ್ಗತ ಆಗುತ್ತೆ ನಮ್ಮಲ್ಲಿ ಒಂದು ರೀತಿಯಲ್ಲಿ. ಆ ಶ್ಲೋಕಗಳ ಆಶೀರ್ವಾದ ಮತ್ತು ಭಗವಂತನ ದಯೆಯಿಂದ ಖಂಡಿತವಾಗ್ಲೂ ಯಾರು ಬೇಕಾದ್ರೂ ಯಾರನ್ನ ಬೇಕಾದ್ರೂ ಮೀರಿಸುವಂತ ಮಾತುಗಾರರಾಗ್ಬೋದು.
ಧರ್ಮಸ್ಥಳ ಮಂಜುನಾಥನ ಸನ್ನಿಧಿ ಕೂಡ ನಮ್ಮ ಸಮೀಪದಲ್ಲೇ ಇರುವಂಥದ್ದು. ಯಾವತ್ತಾದ್ರೂ ಭೇಟಿ ಆಗಿದ್ದೀರಾ?
ನಿರಂತರ ಅಕ್ಕ, ನಮಗೆ ನಮ್ಮ ಮನೆಯಲ್ಲಿ ನಾವು ಈ ಭಾಗಕ್ಕೆ ಬಂದಾಗೆಲ್ಲ ತಪ್ಪದೇ ಧರ್ಮಸ್ಥಳಕ್ಕೆ ಹೋಗಿ ಹೋಗ್ತೀವಿ. ಧರ್ಮಸ್ಥಳದ ಮಂಜುನಾಥರ ಆಶೀರ್ವಾದ ನಿಜವಾಗಲೂ ಪ್ರತಿಯೊಬ್ಬರ ಮೇಲೂ ಇರಲೇಬೇಕು. ನಮ್ಮೆಲ್ಲರ ಧಾರ್ಮಿಕ ಕ್ಷೇತ್ರ ಅದು, ನಮ್ಮೆಲ್ಲರ ಭಕ್ತಿ ಇರುವಂಥ ಕ್ಷೇತ್ರ. ಆ ಕ್ಷೇತ್ರಕ್ಕೆ ಖಂಡಿತವಾಗ್ಲೂ ಇಲ್ಲಿ ಬಂದಾಗ ತಪ್ಪದೇ ಹೋಗಿ ಹೋಗ್ತೀವಿ. ಮತ್ತೆ ಸಮಯ ಇಲ್ಲ ಅಂದ್ರೂ ಕೂಡ ಸಮಯ ಮಾಡ್ಕೊಂಡಾದ್ರೂ ಹೋಗ್ತೀವಿ. ಯಾಕಂದ್ರೆ ಭಗವಂತನ ದಯೆ ಇಲ್ಲದೆ ಏನು ನಡಿಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಮಾಡಿಸ್ಕೊಂತಿದ್ದಾನಂದ್ರೆ ಕನಿಷ್ಠ ಪಕ್ಷ ಕೃತಜ್ಞತೆಗಾದ್ರೂ ನಿನ್ನ ಸನ್ನಿಧಿಗೆ ಬಂದಿದ್ದೀವಪ್ಪ, ಆಶೀರ್ವಾದ ಮಾಡುವಂತ ಬೇಡೋದಷ್ಟೇ ನಮ್ಮ ಕೆಲಸ. ಆ ಆಶೀರ್ವಾದ ಪಡೀಲಿಕ್ಕೆ ನಿರಂತರ ಬರ್ತಾ ಇರ್ತೀವಿ. ಮತ್ತು ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಮತ್ತು ಹರ್ಷೇಂದ್ರ ಹೆಗಡೆಯವರು, ದಣಿಗಳು ಎಲ್ಲರೂ ಕೂಡ ಅದೇ ರೀತಿಯಲ್ಲಿ ಧಾರ್ಮಿಕತೆಯನ್ನು ಮೊನ್ನೆ ಅವರ ಜೊತೆ ಕೂಡ ಕಾರ್ಯಕ್ರಮ ಇತ್ತು, ದಣಿಗಳ ಜೊತೆ ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ. ಆಗಲೂ ಸಹ ಅವರು ಹೇಳಿದ್ದದನ್ನೇ, ಧರ್ಮಸ್ಥಳ ಮಂಜುನಾಥರ ಆಶೀರ್ವಾದ ನಿರಂತರ ಇರುತ್ತಮ್ಮ ನಿನ್ನ ಮೇಲೆ, ಧರ್ಮ ಕಾರ್ಯ ಇದೇ ರೀತಿ ಮುಂದುವರಿಸುವಂತ. ಆದ್ರಿಂದ ನನಗೆ ಬಹಳ ವಿಶೇಷವಾಗಿ ಪ್ರೀತಿ ಅನಿಸುವ ಮತ್ತು ಬಹಳ ಭಕ್ತಿ ಇರುವಂಥ ಕ್ಷೇತ್ರ ಧರ್ಮಸ್ಥಳ. ನಿರಂತರ ಅಲ್ಲಿಗೆ ಬರ್ತಾ ಇರ್ತೀವಿ ಅಕ್ಕ.
ಹಾರಿಕಾ ಅವರೇ, ತುಳು ಬರುತ್ತಾ? ತುಳು ಅರ್ಥ ಆಗುತ್ತಾ? ಒಂದು ಪದ ನಮ್ಮ ಕರಾವಳಿಗೋಸ್ಕರ.
ನನಗೆ ತುಳು ನಿಜವಾಗ್ಲೂ ಬರೋದಿಲ್ಲ ಅಕ್ಕ. ಆದ್ರೆ ಇಷ್ಟು ವರ್ಷ ಈ ಭಾಗಕ್ಕೆ ತುಳುನಾಡಿಗೆ ಬರ್ತಾ ಬರ್ತಾ ಮಾತಾಡೋದನ್ನ ಕೇಳಿ ಕೇಳಿ ಒಂದ್ ಸ್ವಲ್ಪ ಒಂದಿಷ್ಟು ಪದಗಳ ಅರ್ಥ ಆಗುತ್ತೆ ಅಷ್ಟೇ. ನನಗೆ ತುಳು ಮಾತಾಡ್ಲಿಕ್ಕೆ ಬರೋದಿಲ್ಲ.
ಒಂದು ಪದ
ನೀವು ಹೇಳ್ಕೊಟ್ರೆ ನಾನು ಹೇಳ್ಬೋದಷ್ಟೇ ಅಕ್ಕ.
ಮಾತಾ ತುಳುವೆರು ಎಂಚುಲ್ಲರ್?
ಮಾತಾ ತುಳುವೆರೆ ಎಂಚುಲ್ಲಾರು ಅಂತ.
ಯಾನ್
ಅದ್ರ ಅರ್ಥ ಎಲ್ಲರೂ ಹೇಗಿದ್ದೀರಾ ಅಂತ ಇರ್ಬೇಕ. ಅರ್ಥ ಆಗ್ತದೆ, ಮಾತಾಡ್ಲಿಕ್ಕೆ ಬರೋದಿಲ್ಲ ಅಷ್ಟೇ ಅಕ್ಕ.
ಇನಿ ಯಾನು ಓಡಿಲಿಗೆ ಬೈದೆ, ಮಸ್ತ್ ಖುಷಿ ಆವೊಂದುಂಡು.
ಇದು ಉದ್ದ ಆಯ್ತು.
ಇನಿ ಯಾನು ಓಡಿಲ್ ದೇವಸ್ಥಾನಕ್ಕೆ ಬೈದೆ.
ಇನಿ ಯಾನು ಒಡಿಲ್ ದೇವಸ್ಥಾನಕ್ಕೆ ಬೈದೆ.
ಮಸ್ತ್ ಖುಷಿ ಆಂಡ್.
ಮಸ್ತ್ ಖುಷಿ ಆಂಡ್.
ಇದರ ಅರ್ಥ ತುಂಬ ಖುಷಿ ಆಯಿತು ಅಂತ. ಎಸ್, ಒಂದೊಳ್ಳೆ ಕ್ಷೇತ್ರಕ್ಕೆ ಬಂದಿದ್ದೀರಾ. ತಮ್ಮನ್ನ ಭೇಟಿಯಾಗೋ ಸೌಭಾಗ್ಯ ನಮ್ಮ ಊರಿನ ಸಮಸ್ತರಿಗೂ ಕೂಡ ಸಿಕ್ಕಿದೆ. ತಮಗೂ ಕೂಡ ಧನ್ಯವಾದಗಳು. ಮತ್ತೆ ಮತ್ತೆ ಬರ್ತಾ ಇರಿ ನಮ್ಮ ಕ್ಷೇತ್ರಕ್ಕೆ ಅನ್ನೋ ರಿಕ್ವೆಸ್ಟನ್ನು ಮಾಡ್ಕೊಳ್ತಾ, I think ನಿಮಗೆ ನಾಳೆ ಕೂಡ ಬೈಲಹೊಂಗಲದಲ್ಲಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಸಾಲು ಸಾಲು ಕಾರ್ಯಕ್ರಮಗಳು, ಆ ಸಾಲು ಸಾಲು ಕಾರ್ಯಕ್ರಮಗಳ ಮಧ್ಯೆ ಓಡೀಲು ಕ್ಷೇತ್ರ ಕೂಡ ತಮ್ಮ ನೆನಪಿನಲ್ಲಿ ಉಳಿದಿತ್ತಲ್ಲ, ಅದು ನಮಗೆ ತುಂಬ ಸಾರ್ಥಕತೆಯ ಕ್ಷಣ ಅಂತ ಹೇಳ್ಬೋದು. ಧನ್ಯವಾದಗಳು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.